ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಪ್ರೀತಿಯ ಸ್ನೇಹಿತರೆ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಅಂದರೆ ಬೆಳಕಿನ ಹಬ್ಬ, ದೀಪಗಳ ಹಬ್ಬ. ಇದ್ರ ಜೊತೆಗೆ ಪಟಾಕಿ ಹೊಡೆಯುವಂಥವ್ರು ಮಕ್ಕಳೇ ಆಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ದಯವಿಟ್ಟು ಹುಷಾರಾಗಿ ಎಚ್ಚರಿಕೆಯಿಂದ ಪಟಾಕಿನ ಹೊಡೀರಿ. ಹಬ್ಬ ಅಂತೂ ಪ್ರತಿ ವರ್ಷ ಬಂದೇ ಬರುತ್ತೆ. ಆದರೆ ಏನಾದರೂ ಅನಾಹುತ ಆದರೆ ಅದನ್ನು ಸರಿ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಆದ್ದರಿಂದ ತುಂಬ ಎಚ್ಚರಿಕೆಯಿಂದ ಪಟಾಕಿನ ಹೊಡೀರಿ. ಇನ್ನು ಈ ದಿನದ ಉಪಯುಕ್ತ ಮಾಹಿತಿ ಏನು ಅಂದರೆ ನರಕ ಚತುರ್ದಶಿಯ ಪೂಜೆಯ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ಎಣ್ಣೆ ಸ್ನಾನ ಅಥವಾ ಅಭ್ಯಂಗ ಸ್ನಾನ ಯಾವ ವಿಧಾನದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಈ ದಿನ ಅಮಾವಾಸ್ಯೆ ಬೇರೆ ಇರೋದ್ರಿಂದ ಎಣ್ಣೆ ಹಚ್ಚೋದು, ದೃಷ್ಟಿ ತೆಗೆಯೋದು ಈ ದಿನದ ವಿಶೇಷತೆ. ಲಕ್ಷ್ಮೀ ಪೂಜೆ ವಿಧಾನ ಪ್ರತಿಯೊಂದನ್ನು ಕೂಡ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ತಡ ಮಾಡ್ದಂಗೆ ಈ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ನರಕ ಚತುರ್ದಶಿ ಯಾವ ದಿನ ಅಂತ ಮೊದಲು ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ನಾನು ಆಲ್ರೆಡಿ ಎಷ್ಟೋ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆದರೂ ಹೊಸಬ್ರು ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ. ಅಕ್ಟೋಬರ್ 19ನೇ ತಾರೀಕು ಮಧ್ಯಾಹ್ನ 1:50 ಚತುರ್ದಶಿ ತಿಥಿ ಪ್ರಾರಂಭ ಆಗುತ್ತೆ. 20ನೇ ತಾರೀಕು ಮಧ್ಯಾಹ್ನ 3:40 ಮುಕ್ತಾಯ ಆಗ್ತಾ ಇದೆ. ನರಕ ಚತುರ್ದಶಿ ದಿನ ಎಣ್ಣೆ ಸ್ನಾನ, ಅಭ್ಯಂಗ ಸ್ನಾನವನ್ನು ಯಾಕೆ ಮಾಡಬೇಕು ಅಂತ ಒಂದು ಸಣ್ಣ ಕತೆ ಇದೆ, ಅದನ್ನು ಇವಾಗ ತಿಳ್ಕೊಳ್ಳೋಣ. ನರಕಾಸುರ ತನ್ನ ಶಕ್ತಿಯಿಂದ ದೇವತೆಗಳು ಮತ್ತು ಋಷಿಗಳ ಜೊತೆಗೆ ಯುದ್ಧ ಮಾಡಿ 16,000 ಗೋಪಿಕೆಯರನ್ನು ಒತ್ತೆಯಾಳಾಗಿ ಬಂಧಿಸಿ ಕರ್ಕೊಂಡು ಬಂದಿರ್ತಾನೆ. ಇದರಿಂದ ನರಕಾಸುರನು ಮಹಿಳೆಯ ಕೈಯಲ್ಲೇ ಸಾಯೋ ಶಾಪವನ್ನು ಕೂಡ ಅವನು ಪಡ್ಕೊಂಡಿರ್ತಾನೆ. ಆದ್ದರಿಂದ ಭಗವಾನ್ ಕೃಷ್ಣ ತನ್ನ ಹೆಂಡತಿ ಸತ್ಯಭಾಮೆಯ ಸಹಾಯದಿಂದ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ನರಕಾಸುರನನ್ನು ಕೊಂದು 16,000 ಗೋಪಿಕೆಯರನ್ನ ಸೆರೆಯಿಂದ ರಕ್ಷಣೆ ಮಾಡಿಸುತ್ತಾರೆ. ಈ ಕಾರಣಕ್ಕಾಗಿ ನರಕ ಚತುರ್ದಶಿಯನ್ನು ನರಕಾಸುರನ ವಿರುದ್ಧ ಕೃಷ್ಣನ ವಿಜಯದ ದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಇನ್ನು ಈ ದಿನ ಎಣ್ಣೆ ಸ್ನಾನಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ನರಕ ಚತುರ್ದಶಿ ಮತ್ತು ದೀಪಾವಳಿ ಹಬ್ಬದ ದಿನ ಎಣ್ಣೆ ಸ್ನಾನ ಮಾಡುವಂಥ ಆಚರಣೆ ನಮ್ಮಲ್ಲಿದೆ. ಈ ಎಣ್ಣೆ ಸ್ನಾನ ಮಾಡೋದು ಒಂದು ಹೊಸ ಆರಂಭವನ್ನು ಸೂಚಿಸುತ್ತೆ. ಇದು ಹೆಂಗೆ ಅಂತ ತಿಳ್ಕೊಳ್ಳೋಣ. ಎಣ್ಣೆ ಸ್ನಾನ ಮಾಡುವಂಥ ಆಚರಣೆಯನ್ನು ನಮ್ಮ ಕಡೆ ನೀರು ತುಂಬೋ ಹಬ್ಬ ಅಂತ ಕೂಡ ಹೇಳ್ತೀವಿ ಅಲ್ವಾ? ನರಕ ಚತುರ್ದಶಿ ದಿನ ನೀರು ತುಂಬೋ ಹಬ್ಬ ಅಂತ ಕೂಡ ಮಾಡ್ತೀವಿ. ಎಲ್ಲ ಪಾತ್ರೆಗಳನ್ನು ಚೆನ್ನಾಗಿ ತೊಳೆದು ನೀರನ್ನು ತುಂಬಿಸ್ಬಿಟ್ಟು ಹಳ್ಳಿಗಳ ಕಡೆ ಹಿತ್ತಾಳೆ ಅಂಡೆ ಒಲೆಗಳು ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ತೊಳೆದು ಅದಕ್ಕೆ ನೀರು ತುಂಬಿಸ್ಬಿಟ್ಟು ಮಾರನೇ ದಿನ ದೀಪಾವಳಿ ಹಬ್ಬದ ದಿನ ಬೆಳಗ್ಗೆನೆ ಬೇಗನೆ ಎದ್ದು, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಮೈಗೆಲ್ಲ ಚೆನ್ನಾಗಿ ಎಣ್ಣೆ ಹಚ್ಚಿ ಮಾಲಿಶ್ ಮಾಡ್ತಾರೆ. ಬಿಸಿ ಬಿಸಿಯಾದ ನೀರನ್ನು ಕಾಯಿಸಿ ಸ್ನಾನನ ಮಾಡ್ತೀವಿ. ಈ ಒಂದು ಪದ್ಧತಿನ ನಾವು ತುಂಬ ಹಿಂದಿನ ಕಾಲದಿಂದಲೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯೇ ಪ್ರತಿಯೊಬ್ಬರೂ ಕೂಡ ಅಷ್ಟೇ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದೇಳಬೇಕು. ಸೂರ್ಯನ ಎಳೆ ಕಿರಣಗಳು ಬೀಳೋ ಅಂಥ ಸಮಯಕ್ಕೆ ಎಣ್ಣೆನೂ ಹಚ್ಕೊಂಡು ಆ ಎಳೆ ಬಿಸಿಲಲ್ಲಿ ನೀವು ನಿಂತ್ಕೊಳ್ಬೇಕು. ಇದು ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಿರುವಂಥ ಪದ್ಧತಿ ಅಲ್ವಾ? ಅದೇ ರೀತಿಯಲ್ಲಿ ಯಾವ್ಯಾವ ಎಣ್ಣೆಯನ್ನು ನಾವು ಹಚ್ಕೋಬೇಕು ಅಂತ ಅಂದರೆ ಎಳ್ಳೆಣ್ಣೆ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಆ ಎಣ್ಣೆಯನ್ನು ನಾವು ಮೈಗೆಲ್ಲ ಹಚ್ಕೋಬೇಕು. ಈ ಎಣ್ಣೆ ಜೊತೆಗೆ ಇನ್ನೂ ಸುವಾಸನೆ ಭರಿತವಾದ ಎಣ್ಣೆ ಇದ್ದರೆ ಅದನ್ನು ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಅಂದರೆ ಇವಾಗಲೇ ಸ್ಯಾಂಡಲ್ ಆಯಿಲು ಅಥವಾ ಜಾಸ್ಮಿನ್ ಆಯಿಲು, ಬಾದಾಮಿ ಆಯಿಲು, ಅಂದರೆ ಆಲ್ಮಂಡ್ ಆಯಿಲ್ ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ನೀವು ಹಚ್ಕೊಳ್ಳೋದ್ರಿಂದ ಚರ್ಮ ಒಳ್ಳೆ ಕಾಂತಿಯುತವಾಗಿ ಇರುತ್ತೆ. ಅಥವಾ ಬರೀ ಎಳ್ಳೆಣ್ಣೆ ಕೂಡ ನೀವು ಹಚ್ಕೋಬೋದು. ಈ ರೀತಿ ಎಣ್ಣೆ ಸ್ನಾನ ಮಾಡೋದ್ರಿಂದ ನಮ್ಮ ದೇಹ ಶುದ್ಧಿ ಆಗುತ್ತೆ ಅನ್ನೋ ನಂಬಿಕೆ ನಮ್ಮದು. ದೇಹದ ಹೊರಭಾಗ ಮಾತ್ರ ಶುದ್ಧಿ ಆದರೆ ಸಾಲದು, ದೇಹದ ಒಳಗೂ ಕೂಡ ಶುದ್ಧೀಕರಿಸಬೇಕು. ಅಂದರೆ ನಮ್ಮ ಎಲ್ಲ ಅಹಂಕಾರ, ಕೋಪ, ಜಗಳ, ಅಸೂಯೆ ಎಲ್ಲನೂ ಕೂಡ ಬಿಟ್ಟು, ಅಂದರೆ ಈ ಹಬ್ಬದ ಹಿಂದೆ ಏನೆಲ್ಲ ಆಗಿರುತ್ತೋ ಅದನ್ನೆಲ್ಲ ಮರ್ತುಬಿಟ್ಟು, ಯಾರ ಮೇಲೆ ನಮಗೆ ಏನು ಅಸಮಾಧಾನ ಇದ್ದರೂ ಕೂಡ, ಕೋಪ ಇದ್ದರೂ ಕೂಡ ಅದನ್ನೆಲ್ಲ ಬಿಟ್ಟು ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಒಳ್ಳೆ ರೀತಿಲಿ ಇದ್ದು ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ದೇಹದ ಒಳಗು ಹೊರಗು ಇರುವಂಥ ಕಲ್ಮಶಗಳನ್ನು ತೊಳೆದು ಹಾಕಬೇಕು ಅನ್ನೋ ಕಾರಣದಿಂದ ಇಂಥ ಆಚರಣೆಗಳನ್ನು ನಾವು ನಡೆಸ್ಕೊಂಡು ಬಂದಿದ್ದೀವಿ. ಎಣ್ಣೆ ಸ್ನಾನ ಅಥವಾ ಅಭ್ಯಂಗ ಸ್ನಾನ ಅನ್ನೋದು ನಮ್ಮ ದೇಹದ ದೈಹಿಕ ಮತ್ತು ಮಾನಸಿಕ ಆಧ್ಯಾತ್ಮಿಕ ಶುದ್ಧೀಕರಣವನ್ನು ಸೂಚಿಸುತ್ತೆ. ಪುರಾಣದ ಪ್ರಕಾರ ಕೇಳೋದಾದರೆ ಈ ಎಣ್ಣೆ ಸ್ನಾನ ಅನ್ನೋದು ಯಾವ ರೀತಿ ಒಂದು ಆಚರಣೆಗೆ ಬಂತು ಅಂತ ಅಂದರೆ, ಸತ್ಯಭಾಮೆಯ ನರಕಾಸುರನನ್ನು ವಧಿಸಿದ ನಂತರ ಅವನ ರಕ್ತ ಶ್ರೀಕೃಷ್ಣನ ಮೈ ಮೇಲೆ ಎಲ್ಲ ಚೆಲ್ಲಿರುತ್ತೆ, ಅಂದರೆ ರಕ್ತ ಚಿಮ್ಮಿರುತ್ತೆ. ಹಾಗಾಗಿ ಆ ರಕ್ತವನ್ನು ತೊಳೆದು ಹಾಕಲು ಎಣ್ಣೆ ಸ್ನಾನವನ್ನು ಮಾಡಲಾಯಿತು. ಸತ್ಯಭಾಮ ಶ್ರೀಕೃಷ್ಣ ಪರಮಾತ್ಮನಿಗೆ ಎಣ್ಣೆ ಸ್ನಾನವನ್ನು ಮಾಡಿಸಿ ಆ ಒಂದು ರಕ್ತವನ್ನೆಲ್ಲ ತೊಳೆದು ಹಾಕುವಂಥ ದಿನನೇ ಹೇಳಲಾಗುತ್ತೆ. ದೀಪಾವಳಿ ಹಬ್ಬ ಅಂತ ಅಂದರೆ ನರಕ ಚತುರ್ದಶಿ. ಈ ದಿನ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಲಕ್ಷ್ಮಿಯ ಆಗಮನದ ಮೊದಲು ಎಲ್ಲ ಕೊಳಕು ಮತ್ತು ದುಷ್ಟ ಮತ್ತು ಅಶುಭಗಳನ್ನು ತೊಳೆದು ಹಾಕುವಂಥ ಧಾರ್ಮಿಕ ಶುದ್ಧೀಕರಣ ಆಗಿದೆ. ನಾವು ಈ ರೀತಿ ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ ದೇಹದ ಎಲ್ಲ ಕೊಳಕುಗಳನ್ನು ತೆಗೆದು ಹಾಕುವಂಥ ಸಾಂಕೇತಿಕ ಅರ್ಥವನ್ನು ಹೊಂದಿದೆ. ನಾವು ಲಕ್ಷ್ಮೀ ಪೂಜೆನ ಮಾಡ್ತೀವಿ ಅಂತ ಅಂದರೆ ಬರೀ ಮನೆ ಮಾತ್ರ ಅಲ್ಲ, ನಮ್ಮ ದೇಹ ಮತ್ತು ನಮ್ಮ ದೇಹದ ಒಳಗೂ ಕೂಡ ಸಂಪೂರ್ಣವಾಗಿ ಶುದ್ಧಿ ಆಗಿರಬೇಕು ಅನ್ನೋ ಕಾರಣದಿಂದ ಈ ರೀತಿ ಎಣ್ಣೆ ಸ್ನಾನವನ್ನು ಮಾಡಲಾಗುತ್ತೆ. ಅದು ಹೇಗೆ, ಯಾವ ರೀತಿ ಅಂತ ಅಂದರೆ, ಈ ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ ಸೈಂಟಿಫಿಕ್ ರೀಸನ್ ಕೂಡ ಇರುತ್ತೆ, ಅದನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಈ ರೀತಿಯಾಗಿ ನರಕ ಚತುರ್ದಶಿಯಿಂದು ದೀಪಾವಳಿ ಹಬ್ಬದ ದಿನ ಎಣ್ಣೆ ಸ್ನಾನ ಮಾಡೋರಿಗೆ ಐಶ್ವರ್ಯ, ವಂಶಾಭಿವೃದ್ಧಿ ಮತ್ತು ಸಂಪತ್ತು ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಅಭ್ಯಂಗ ಸ್ನಾನ ಅಥವಾ ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ ಪರಿಚಲನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇದು ಚರ್ಮದ ಮೇಲ್ಭಾಗದಲ್ಲಿ ಇರುವಂಥ ಸತ್ತ ಜೀವಕೋಶಗಳನ್ನು ತೆಗೆದುಹಾಕುತ್ತೆ ಮತ್ತು ಇದು ಚರ್ಮವನ್ನು ನಯವಾಗಿ ಮತ್ತು ಮೃದುವಾಗಿಡಿಸುತ್ತೆ. ಇದು ದೇಹವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುತ್ತೆ. ಆ ಒಂದು ಎಣ್ಣೆನಲ್ಲಿ ನಾವು ಪರಿಮಳ ಭರಿತವಾದ ಎಣ್ಣೆಯನ್ನು ನಾವು ಹಾಕಿರ್ತೀವಿ. ಆ ಒಂದು ಸುವಾಸನೆ ನಮ್ಮ ಮನಸ್ಸನ್ನು ಕೂಡ ಶಾಂತಗೊಳಿಸುತ್ತೆ. ಹಾಗಾಗಿ ಇಂಥ ಒಂದು ಮಂಗಳಕರವಾದ ದಿನ ಎಣ್ಣೆ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಅದರಲ್ಲೂ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಬೇಕು. ಆ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಬೆಚ್ಚಗೆ ಮಾಡ್ಕೋಬೇಕು. ಮೈಗೆಲ್ಲ ಹಚ್ಚಿ ಎಳೆ ಬಿಸಿಲಲ್ಲಿ ಬಿಸಿಲು ಕಾಯಿಸ್ಬೇಕು. ಒಂದು ಅರ್ಧ ಗಂಟೆ ಆದರೂ ಈ ರೀತಿ ಬಿಸಿಲಲ್ಲಿ ನಿಂತ್ಕೊಳ್ಳೋದ್ರಿಂದ ಮೈಗೆ ಹಚ್ಚಿರುವಂಥ ಎಣ್ಣೆಯೆಲ್ಲ ದೇಹ ಹೀರ್ಕೊಳ್ಳುತ್ತೆ. ಆನಂತರ ಸ್ವಲ್ಪ ಕಡಲೆ ಹಿಟ್ಟು, ಸೀಗೆಕಾಯಿ ಅಥವಾ ನಿಮ್ಮಿಷ್ಟದ ಸೋಪು, ಶ್ಯಾಂಪುಗಳನ್ನು ನೀವು ಉಪಯೋಗಿಸ್ಕೊಂಡು ಸ್ನಾನ ಮಾಡ್ಬೋದು. ಸ್ನಾನ ಮಾಡೋದ್ರಿಂದ ಆ ದಿನ ಪೂರ್ತಿ ನಮ್ಮ ದೇಹ ತುಂಬಾ ಉಲ್ಲಾಸವಾಗಿರುತ್ತೆ. ದೀಪಾವಳಿ ಹಬ್ಬದ ದಿನ ಈ ರೀತಿ ಎಣ್ಣೆ ಸ್ನಾನ ಮಾಡೋದ್ರಿಂದ ಪವಿತ್ರವಾದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ದಿನ ದೃಷ್ಟಿ ತೆಗೆಯೋದು ಕೂಡ ಈ ದಿನದ ವಿಶೇಷತೆ. ದೃಷ್ಟಿಯನ್ನು ಯಾವ ರೀತಿ ತೆಗಿಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಎಣ್ಣೆ ಸ್ನಾನಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತ ತಿಳ್ಕೊಂಡ್ರಿ. ಇವಾಗ ಇದೇ ಸಮಯದಲ್ಲಿ ನೀವು ದೃಷ್ಟಿಯನ್ನು ತೆಗಿಬೇಕು. ಅದು ಯಾವ ರೀತಿ ಅಂತ ಇವಾಗ ತಿಳ್ಕೊಳ್ಳೋಣ. ನಾನು ಸ್ಕ್ರೀನ್ ಮೇಲೆ ತೋರಿಸೋಂಥ ಗಿಡ ಬಂದು ಉತ್ತರಾಣಿ ಗಿಡ. ಇದಂತೂ ಎಲ್ಲ ಕಡೆ ಸಿಗುತ್ತೆ, ಆದರೆ ಸಿಟಿ ಕಡೆ ಸಿಗೋದು ಕಷ್ಟ ಆಗ್ಬೋದು. ಹಳ್ಳಿಗಳ ಕಡೆ ಅಂದರೆ ಪರಿಚಯ ಚೆನ್ನಾಗಿರುತ್ತೆ. ಉತ್ತರಾಣಿ ಗಿಡವನ್ನು ಒಂದು ದಿನ ಮೊದಲೇ ತಂದಿಟ್ಕೋಬೇಕು. ಬೆಳಗ್ಗೆ 5:20 6:30 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಮೈಗೆಲ್ಲ ಎಣ್ಣೆ ಹಚ್ಕೋಬೇಕು. ಸೂರ್ಯೋದಯ ಆದಮೇಲೆ ಸ್ನಾನ ಮಾಡಬೇಕು, ಏಕೆಂದರೆ ಸೂರ್ಯನ ಎಳೆ ಕಿರಣಗಳು ಮೈ ಮೇಲೆ ಬೀಳಬೇಕು. ಎಣ್ಣೆ ಹಚ್ಕೊಳ್ಳೋದಕ್ಕಿಂತ ಮೊದಲು ಬ್ರಷ್ನ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಒಂದು ಮಣೆ ಮೇಲೆ ಕೂತ್ಕೋಬೇಕು. ಒಂದು ಮಣೆ ಹಾಕಿ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ಆಮೇಲೆ ಮೊದಲು ನೆತ್ತಿಗೆ ಎಣ್ಣೆ ಹಾಕಬೇಕು. ಆಮೇಲೆ ಕೈಕಾಲುಗಳಿಗೆ, ಬೆನ್ನಿಗೆ, ಮುಖಕ್ಕೆ ಈ ರೀತಿ ಮೈ ಪೂರ್ತಿಯಾಗಿ ಎಣ್ಣೆ ಹಚ್ಕೋಬೇಕು. ಉತ್ತರಾಣಿ ಗಿಡನ ತೊಗೊಂಡ್ಬಿಟ್ಟು ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ತಲೆಯಿಂದ ಕಾಲು ತನಕ 3 ಸಲ ಅದನ್ನು ಸುತ್ತಬಿಟ್ಟು ಹೊರಗಡೆ ಹಾಕಬೇಕು. ಇದರಿಂದ ದೃಷ್ಟಿ ನಿವಾರಣೆ ಆಗುತ್ತೆ. ಇದನ್ನು ಗಂಡು ಮಕ್ಕಳಿಗೆ ಈ ರೀತಿ ಮಾಡಬೇಕು. ಇನ್ನು ಚಿಕ್ಕ ಮಕ್ಳಿಗೂ ಕೂಡ ಇದೇ ರೀತಿ ಮಾಡಬೇಕು. ಇನ್ನು ಹೆಣ್ಮಕ್ಳಿಗೆ ಎಣ್ಣೆನ ಹಚ್ಚುವಾಗ ಅದರೊಳಗಡೆ ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕ್ಕೊಂಡು ಆಮೇಲೆ ಮೈಗೆಲ್ಲ ಎಣ್ಣೆನ ಹಚ್ಕೋಬೋದು. ಮತ್ತು ಹೆಣ್ಮಕ್ಳಿಗೂ ಕೂಡ ಇದೇ ರೀತಿಯೇ ಈ ಉತ್ತರಾಣಿ ಗಿಡದಿಂದ 3 ಸಲ ನಿವಾರಿಸ್ಬಿಟ್ಟು ದೃಷ್ಟಿನ ತೆಗೆದ್ಬಿಟ್ಟು ಅದನ್ನು ಹೊರಗಡೆ ಹಾಕಬೇಕು. ಚಿಕ್ಕವರು ದೊಡ್ಡವರು ಎಲ್ಲರೂ ಒಟ್ಟಿಗೆನೇ ದೃಷ್ಟಿ ತೆಗಿಬೋದಾ ಅಂತ ನೀವೇನಾದ್ರು ಕೇಳಿದ್ರೆ ಖಂಡಿತವಾಗ್ಲೂ ತೆಗಿಬೋದು.
ಒಬ್ಬೊಬ್ಬರಿಗೆ ಸಪ್ರೇಟಾಗಿ ಕೂಡ ಮಾಡ್ಬೋದು. ಸೂರ್ಯನ ಎಳೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಓಡಾಡಿ ಆನಂತರ ಬಿಸಿನೀರಲ್ಲಿ ಸ್ನಾನ ಮಾಡಬೇಕು. ನರಕ ಚತುರ್ದಶಿ ದಿನ ಯಾರೆಲ್ಲ ಅಭ್ಯಂಗ ಸ್ನಾನ ಅಂದರೆ ಎಣ್ಣೆ ಸ್ನಾನವನ್ನು ಮಾಡ್ತೀರೋ ಅವ್ರಿಗೆ ನರಕದ ಬಾಧೆ ಇರೋದಿಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಪ್ರತಿಯೊಬ್ಬರೂ ಕೂಡ ತಪ್ಪದೇ ಆಚರಣೆ ಮಾಡಿ. ಸ್ನಾನ ಆದಮೇಲೆ ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ದೇವ್ರ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ದೀಪಾವಳಿ ಹಬ್ಬದ ದಿನ ಮಾಡುವಂಥ ಎಣ್ಣೆ ಸ್ನಾನ ಪಾಪಗಳನ್ನು ತೊಳೆಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲ, ದೈಹಿಕ ಆರೋಗ್ಯವನ್ನು ನೀಡೋದು ಮಾತ್ರ ಅಲ್ಲ, ಧಾರ್ಮಿಕ ಮಹತ್ವವನ್ನು ಕೂಡ ಒಳಗೊಂಡಿದೆ. ಈ ದಿನ ವಿಶೇಷವಾಗಿ ನರಕ ಚತುರ್ದಶಿಯ ದಿನ ಯಮದೇವನನ್ನು ಪ್ರಾರ್ಥನೆ ಮಾಡಬೇಕು. ಯಾವಾಗಲೂ ಅಷ್ಟೇ, ಅದರಲ್ಲೂ ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಅದನ್ನು ಈ ದಿನದಿಂದ ಪ್ರಾರಂಭ ಮಾಡ್ಬೋದು. ಸ್ನಾನ ಆಗಿ ಹೊಸ ಬಟ್ಟೆಗಳನ್ನು ಹಾಕೊಂಡಾದಮೇಲೆ ಹೊರಗಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಹಾಗೆ ದಕ್ಷಿಣಕ್ಕೆ, ನೀವು ದಕ್ಷಿಣಕ್ಕೆ ತಿರುಗಿಬಿಟ್ಟು ಅಂದರೆ ದಕ್ಷಿಣಾಭಿಮುಖವಾಗಿ ನಿಂತ್ಕೊಂಡು ಯಮಧರ್ಮರಾಯನನ್ನು ಕೂಡ ನೆನೆಸ್ಕೊಂಡು ನಮಸ್ಕಾರ ಮಾಡಬೇಕು. ಅಲ್ಲದೆ ತ್ರಯೋದಶಿ ದಿನ ಯಾರಾದರೂ ಯಮದೀಪಾರಾಧನೆ ಮಾಡೋದಕ್ಕಾಗಲ್ಲ ಅಂತ ಅಂದರೆ ಅಂಥವರು ನರಕ ಚತುರ್ದಶಿ ದಿನ ಯಮದೀಪಾರಾಧನೆ ಮಾಡ್ಬೋದು. ಇನ್ನು ತುಳಸಿ ಗಿಡದ ಮುಂದೆ ಕೂಡ ನೀವು ದೀಪವನ್ನು ಹಚ್ಕೋಬೇಕಾಗತ್ತೆ. ಅಂದರೆ ದಕ್ಷಿಣಾಭಿಮುಖವಾಗಿ ದೀಪವನ್ನು ಹಚ್ಕೋಬೇಕು. ಸಂಜೆ ಮೇಲೆ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಬೋದು. ಇವಾಗಲೇ ಪೂಜೆ ಸಮಯ ಆಗಿರಲಿ, ಪೂಜೆ ವಿಧಾನ ಆಗಿರಲಿ, ಪ್ರತಿಯೊಂದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ದೀಪಾವಳಿ ಅಮಾವಾಸ್ಯೆ ದಿನ ತುಂಬ ವಿಶೇಷ ಅಂದರೆ ಧನಲಕ್ಷ್ಮಿ ಪೂಜೆ. ಧನಲಕ್ಷ್ಮಿ ಪೂಜೆಗೆ ವಿಶೇಷವಾದ ಮಹತ್ವ ಇರುತ್ತೆ. ಲಕ್ಷ್ಮಿ ಸಂಪತ್ತಿನ ಅಧಿದೇವತೆ. ಅಷ್ಟೇ ಅಲ್ಲ, ಜೀವನದಲ್ಲಿ ಸುಖ ಸಮೃದ್ಧಿಗೆ ಕಾರಣ ಆಗುವಂಥ ಎಲ್ಲವನ್ನೂ ಈ ದೇವಿ ಕೊಡ್ತಾರೆ. ಹಾಗಾಗಿ ಲಕ್ಷ್ಮೀ ದೇವಿಯನ್ನು ಅಷ್ಟಲಕ್ಷ್ಮಿಯರ ರೂಪದಲ್ಲೂ ನಾವು ಪೂಜೆ ಮಾಡಲಾಗುತ್ತೆ. ಮರೀದೆ ಈ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಲೇಬೇಕು, ಅಥವಾ ಬೆಲ್ಲದ ದೀಪಾರಾಧನೆ ಕೂಡ ಮಾಡ್ಬೋದು. ಸೋಮವಾರ ಆಗಿರೋದ್ರಿಂದ ಬೆಲ್ಲದ ದೀಪಾರಾಧನೆ ಕೂಡ ತುಂಬಾ ವಿಶೇಷ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಯನ್ನು ಕೂರಿಸಿಲ್ಲ ಅಂತ ಅನ್ನೋರು ಅವರೆಲ್ಲರೂ ಕೂಡ ಈ ದಿನ ನೀವು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಕೋಬೋದು. ವ್ಯಾಪಾರ ಮಾಡುವಂಥ ಜಾಗದಲ್ಲಿ, ಅಂಗಡಿಗಳಲ್ಲೂ ಕೂಡ ನೀವು ಈ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ದೀಪಾವಳಿ ಹಬ್ಬ ಅಂದ್ರೇ ಬೆಳಕಿನ ಹಬ್ಬ ಅಲ್ವಾ, ದೀಪಗಳ ಹಬ್ಬ. ಅದರಲ್ಲೂ ದೇವ್ರ ಪೂಜೆಯಲ್ಲಿ ನಾವು ಮಾಡುವಂಥ ದೀಪಾರಾಧನೆಗಳು ಕೂಡ ಸಕಲ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಈ ದಿನ ನಾವು ಹಚ್ಚುವಂಥ ಒಂದೊಂದು ದೀಪಕ್ಕೂ ಕೂಡ ಒಂದೊಂದು ಮಹತ್ವ ಇರುತ್ತೆ. ಹಾಗಾಗಿ ತಪ್ಪದೇ ಈ ದಿನ ಬೆಲ್ಲದ ದೀಪಾರಾಧನೆ ಅಥವಾ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿ ಮನೆಯಲ್ಲಿ ನೀವು ಹಚ್ಚಬೇಕು. ಮನೆಯಲ್ಲಿ ಅಥವಾ ನೀವು ವ್ಯಾಪಾರ ಮಾಡುವಂಥ ಜಾಗದಲ್ಲೂ ಕೂಡ ಎಲ್ಲಿ ನೀವು ಲಕ್ಷ್ಮೀ ಪೂಜೆ, ಧನಲಕ್ಷ್ಮೀ ಪೂಜೆ ಮಾಡ್ತೀರೋ ಅಲ್ಲಿ ಈ ದೀಪಾರಾಧನೆಯನ್ನು ಮಾಡಬೇಕು. ಇದಿಷ್ಟು ಕೂಡ ಎಣ್ಣೆ ಸ್ನಾನ ಮಾಡೋದ್ರಿಂದ ಪವಿತ್ರವಾದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಷ್ಟೇ ಫಲ ನಮಗೆ ಸಿಗುತ್ತೆ. ಎಣ್ಣೆ ಸ್ನಾನ ಮಾಡೋದಕ್ಕೆ ಯಾವ್ಯಾವ ಎಣ್ಣೆಯನ್ನು ಉಪಯೋಗಿಸ್ಕೋಬೇಕು ಮತ್ತು ದೃಷ್ಟಿಯನ್ನು ಯಾವ ರೀತಿ ನಿವಾರಣೆ ಮಾಡಬೇಕು, ಈ ದಿನ ಲಕ್ಷ್ಮೀ ಪೂಜೆಗೆ ಯಾವ ದೀಪಾರಾಧನೆ ಮಾಡಬೇಕು, ಇದೆಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.